ಅಲ್ಲಿಂದ ತೆಗೆದರೆ ಗಂಡನ ಮೇಲೆ ಅಧಿಕಾರ ಮಾಡಬೇಕು ಅಂತ ಅರ್ಥ ಇದನ್ನ ಟೇಕ್ ಅ ಬೋನ್ ಫ್ರಮ್ ದ ಫೀಟ್ ಆ ಎಲ್ಬನ್ನ ಕಾಲಿನಿಂದ ತೆಗೆದಿಲ್ಲ ದ ರೂಲ್ ಆಫ್ ದ ವುಮನ್ ಹಾಗಂತ ಅದರ ಅರ್ಥ ಏನಂದ್ರೆ ಗಂಡನ ಅಧಿಕಾರ ಮಾಡಬೇಕು ಅಂತ ವೇರ್ ಡಿಡ್ ಯು ಟೇಕ್ ದ ಬೋನ್ ಫ್ರಮ್ ಎಲ್ಲಿಂದ ಎಲ್ಬನ್ನ ತೆಗೆದ್ರು ದೇವರು ಫ್ರಮ್ ದ ಸೈಡ್ ಪಕ್ಕೆ ಪಕ್ಕೆಯಿಂದ ಪಕ್ಕದಲ್ಲಿ ನಿಯರ್ ದ ಹಾರ್ಟ್ ಹೃದಯಕ್ಕೆ ಹತ್ತಿರವಾಗಿ ವೈ ಯಾಕೆ ಬಿಕಾಸ್ ಹಿ ವಾಂಟೆಡ್ ದ ವೈಫ್ ಟು ಆಲ್ವೇಸ್ ಬಿ ನಿಯರ್ ದ ಹಸ್ಬೆಂಡ್ಸ್ ಹಾರ್ಟ್ ಯಾಕೆಂದ್ರೆ ದೇವರು ಬಯಸಿದ್ರು ಸ್ತ್ರೀಯು ಗಂಡನಿಗೆ ಅವನ ಹತ್ತಿರ ಹೃದಯಕ್ಕೆ ಹತ್ತಿರವಾಗಿರಬೇಕು ಅಂತ ಇಸ್ ಯೋರ್ ವೈಫ್ ನಿಯರ್ ಯುವರ್ ಹಾರ್ಟ್ ನಿಮ್ಮ ಹೆಂಡತಿ ನಿಮ್ಮ ಹೃದಯಕ್ಕೆ ಹತ್ತಿರವಾಗಿದ್ದಾರೆ ದಟ್ ಇಸ್ ನಾಟ್ ಜಸ್ಟ್ ಫಾರ್ ಯು ನೋ ಹಾಲಿವುಡ್ ಮೂವೀಸ್ ಒಂದು ಸಿನಿಮಾದಲ್ಲಿ ಆಗುವಂತ ಕಾರ್ಯ ಮಸ್ಟ್ ಲವ್ ಗಂಡ ಹೆಂಡತಿ ಪ್ರೀತಿಸಬೇಕು ಅಧಿಕವಾಗಿ ಐ ವಾಂಟ್ ಯುಶನ್ ನಿಮಗೆಲ್ಲರಿಗೂ ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೇನೆ ಹ್ಯಾವ್ ಯು ರೆಡ್ ಸಾಂಗ್ ಆಫ್ ಸಾಲಮನ್ ನೀವು ಎಲ್ಲ ಪರಮಗೀತೆಯನ್ನು ಓದಿದ್ದೀರಾ ದಟ್ ಇಸ್ ದ ಸಾಂಗ್ ದಟ್ ಹಸ್ಬೆಂಡ್ ಸಿಂಗ್ಸ್ ಟು ಇಸ್ ವೈಫ್ ಆ ಒಂದು ಅದು ಗಂಡನು ಹೆಂಡತಿ ಹಸ್ಬೆಂಡ್ ಹೆಂಡತಿ ಗಂಡನಿಗಾಗಿ ಹಾಡುವಂತದ್ದು ಅಂಡ್ ಐ ವುಡ್ ಎನ್ಕರೇಜ್ ಯು ಟು ರೀಡ್ ಇಟ್ ನಾನು ನಿಮಗೆಲ್ಲರಿಗೂ ಪ್ರೋತ್ಸಾಹಿಸ್ತೀನಿ ಅದನ್ನು ಓದಿ ಅಂತ ಇನ್ ದ ನ್ಯೂ ಟೆಸ್ಟ್ಮೆಂಟ್ ಇಟ್ಸ್ ಆಲ್ಸೋ ಪಿಕ್ಚರ್ ಆಫ್ ಕ್ರೈಸ್ಟ್ ಅಂಡ್ ದ ಚರ್ಚ್ ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡಿದ್ರೆ ಅದು

That you said something nice to your wife about her. Or the last time you said something nice to your husband about him

ಅದು ಅವರ ಪ್ರೀತಿಯನ್ನು ದೀರ್ಘಪಡಿಸುತ್ತೆ ಐ ಬಿಲೀವ್ ಅವ ಮ್ಯಾನ್ ಮಸ್ಟ್ ರಿಯಲಿ ಲುಕ್ ಅಟ್ ಇಸ್ ವೈಫ್ ಆಸ್ ದ ಮೋಸ್ಟ್ ಬ್ಯೂಟಿಫುಲ್ ವುಮನ್ ಇನ್ ದ ವರ್ಲ್ಡ್ ಫಾರ್ ಹಿಮ್ ಒಬ್ಬ ಗಂಡನು ಹೆಂಡತಿಗೆ ಹೆಂಡತಿಯನ್ನು ನೋಡುವಾಗ ಆಕೆಯೇ ಈ ಲೋಕದಲ್ಲಿ ಎಲ್ಲರಿಗಿಂತ ಸುಂದರಳು ಅನ್ನೋ ಥರ ನೋಡಬೇಕು ವಾಸ್ ಎ ಟೈಮ್ ಇನ್ ಎಕ್ಸ್ ಲೈಫ್ ಇಲ್ಲಿ ಹೆಜ್ಕೆಆರ್ನ ಜೀವಿತದಲ್ಲಿ ನಾವು ನೋಡ್ತೇವೆ ವೆನ್

ಹೆಂಡತಿಯನ್ನ ಏನಂತ ಕರೀತಾರೆ ಎಜಕಿಯಲ್ಲ ಹೆಂಡತಿಯನ್ನ ದ ಡಿಸೈರ್ ಆಫ್ ಯೋರ್ ಐ ನಿನ್ನ ಕಣ್ಣಿಗೆ ಆನಂದವಾಗಿರುವಂತವಳು ಅವಳು ಅಂತ ದಟ್ ಇಸ್ ಇನ್ ದ ಬೈಬಲ್ ಅದು ದೇವರ ವಾಕ್ಯದಲ್ಲಿದೆ ಎಜಿಕಲ್ ವಾಸ್ ಅ ಪ್ರಾಫಿಟ್ ಎಜಿಕಲ್ನು ಒಬ್ಬ ಪ್ರವಾದಿಯಾಗಿದ್ದನು ಬಟ್ ಹಿ ಹಸ್ ಸಚ್ ಅ ಗುಡ್ ರಿಲೇಷನ್ಶಿಪ್ ವಿತ್ ಇಸ್ ವೈಫ್ ಆ ಹೆಂಡತಿಯ ಜೊತೆ ಬಹಳ ಒಳ್ಳೆಯ ಸಂಬಂಧದಲ್ಲಿದ್ದನು ದಟ್ ಹಿ ಇಸ್ ಐಸ್ ವರ್ ನಾಟ್ ಫಾರ್ ಅನದರ್ ವುಮನ್ ಆತನ ಕಣ್ಣುಗಳು ಬೇರೆ ಹೆಣ್ಣಿಗಾಗಿರಲಿಲ್ಲ

and that's how you must look at your wife that you you don't have any eyes for anybody else that is how you can have a happy relationship in your marriage what is the most important thing that a woman woman wants from her husband ಗಂಡನಿಂದ ಏನು ಬಯಸ್ತಾಳೆ ಎಫಿಷಿಯನ್ಸ್ ಫೈವ್ ಎಫೇಸಿಯ ಐದರಲ್ಲಿ ನಾವು ನೋಡ್ತೇವೆ ಟ್ವೆಂಟಿ ಫೈವ್ ಎಫೇಸಿಯ ಐದು ಇಪ್ಪತ್ತೈದರಲ್ಲಿ ನಾವು ನೋಡೋಣ ಎಫಿಷಿಯನ್ಸ್ ಫೈವ್ ಐಟಿ ಫೈವ್ ಇಪ್ಪತ್ತೈದು ಲವ್ ಯುವರ್ ವೈಫ್ಸ್ ಗಂಡ ಪುರುಷರೇ ಕ್ರಿಸ್ತನ ಸಭೆಯನ್ನು ಪ್ರೀತಿಸಿದಂತೆ ನಿಮ್ಮ ಹೆಂಡತಿಯನ್ನು ಪ್ರೀತಿಸಿರಿ ಇಟ್ಸ್ ಅ ಪಿಕ್ಚರ್ ಆಫ್ ಕ್ರೈಸ್ಟ್ ಅಂಡ್ ದ ಚರ್ಚ್ ವಿ ರೀಡ್ ಇನ್ ವರ್ಸ್ ಟ್ವೆಂಟಿ ತ್ರೀ ಇಪ್ಪತ್ತ್ ನಾವು ನೋಡ್ತೇವೆ ಅದು ಸಭೆ ಮತ್ತು ಕ್ರಿಸ್ತನ ಚಿತ್ರಣ ಅಂತ

ತಿಳಿಯಬೇಕು ಯು ಅಬ್ಸಲ್ಯೂಟ್ಲಿ ಶೂರ್ ದಟ್ ಯು ಲವ್ her ಆಕಿಗೆ ಪೂರ್ಣ ಭರವಸೆ ಇರಬೇಕು ನೀವು ಆಕೆಯನ್ನು ಪ್ರೀತಿಸ್ತೀರಾ ಯು डोंಟ್ ಹ್ಯಾವ್ ಐಸ್ ಫಾರ್ ಎನಿ ಅದರ್ ವುಮನ್ ಇನ್ ದ ವರ್ಲ್ಡ್ ಬಟ್ ಹರ್ ನೋ ಲೋಕದಲ್ಲಿ ಆಕೆಯನ್ನು ಬಿಟ್ಟು ಬೇರೆ ಯಾರಿಗೂ ನಿಮ್ಮ ಕಣ್ಣನ ದೃಷ್ಟಿ ಇರಬಾರದು ಯು ಆಲ್ ದಟ್ ಫ್ರಮ್ ಸ್ಕ್ರಿಪ್ಟಚರ್ ದೇವರ ವಾಕ್ಯದಿಂದ ನಾನು ಅದನ್ನು ತೋರಿಸ್ದೆನು ಬಟ್ ಸಮ್ ಹಸ್ಬಂಡ್ಸ್ ನೆವರ್ ಟೆಲ್ their wives ಐ ಲವ್ ಯು ಬಹಳಷ್ಟು ಗಂಡಂದಿರು ಹೆಂಡತಿಗೆ ನಾನು ಪ್ರೀತಿಸ್ತೀನಿ ಅಂತ ಹೇಳೋದಿಲ್ಲ i remember i heard a story once nan on sala ondu kathe a husband and wife married for some 30 years aganda hendati 30 varsha kala madive and she asked her husband aganda nige aake kelidlu why don't you ever tell me that you love me In ne yavattu aake in nin preetistini See, i told you that 30 years ago when i married you nan 30 varsha muddu na madivada aage heladnalla antu why have to tell you again nan matte aake helbeku antu it's like a woman saying omba hendati helidage ಐ ಗೇ ಬಿ ಮೈ ಬಾಡಿ ಸೆಕ್ಸ್ ತರ್ಟಿ ಇಯರ್ಸ್ ವೈ ವಾಂಟ್ ಇಟ್ ಆಫ್ಟರ್ ದ್ಯಾಟ್ ಈ ಒಂದು ಲೈಂಗಿಕ ಕಾರ್ಯಕ್ಕಾಗಿ ನಾನು ಮೂವತ್ತು ವರ್ಷದ ಮೊದಲು ನಾನು ಶರೀರವನ್ನು ಕೊಟ್ಟೆ ಮತ್ತೆ ಯಾಕೆ ಕೊಡಬೇಕು ಅಂತ ಹೇಳಿದಾಗುತ್ತೆ ಐ ವಾಂಟ್ ಸೋ ಫ್ರೀಕ್ವೆಂಟ್ಲಿ ಮೈ ಬಾಡಿ ನನ್ನ ಶರೀರ ಹೇಗೆ ಯಾವ ಮತ್ತೆ ಬೇಕು ಅಂತ ಕೇಳ್ಬೋದು ವುಮೆನ್ ಆಲ್ಸೋ ಫ್ರೀಕ್ವೆಂಟ್ಲಿ ವಾಂಟ್ ನಾಟ್ ಯುವರ್ ಬಾಡಿ ಬಟ್ ಎನ್ ಎಕ್ಸ್ಪ್ರೆಷನ್ ಆಫ್ ಯುವರ್ ಲವ್ ಆ ಹೆಂಡತಿಗೆ ಕೂಡ ನಿಮ್ಮ ಆ ಪ್ರೀತಿಯ ಒಂದು ಅರಿಕೆ ಆಕೆಗೆ ಅವಶ್ಯಕತೆ ಇದೆ ಆ್ಯಂಡ್ ಇಫ್ ಯವರ್ ಡನ್ ಇಟ್ ಟಿಲ್ ಟುಡೇ ನೀವು ಇಲ್ಲಿ ಇಲ್ಲಿವರೆಗೂ ಹಾಗೆ ಮಾಡಿಲ್ಲ ಅಂದರೆ ಸ್ಟಾರ್ಟ್ ಡೂಯಿಂಗ್ ಇಟ್ ಫ್ರಮ್ ಟುಡೇ ಇವತ್ತಿನಿಂದ ಮಾಡಲು ಪ್ರಯತ್ನ ಮಾಡಿ ಯೋ ವೈಫ್ ವಿಲ್ ಬಿ ಸರ್ಪ್ರೈಸ್ ವಾಟ್ ಹ್ಯಾಪನ್ ನಾನು ಏನಾಯಿತು ನನ್ನ ಗಂಡನಿಗೆ ಅಂತ ಆಶ್ಚರ್ಯ ಆಗುತ್ತೆ ಯು ಸಿ ಸಮ್ ಸಿನಿಮಾ ಯಾವುದಾದ್ರು ಸಿನಿಮಾ ನೋಡಿದ ಅಂತ ನೋ ಯು ಸಿ ಐ ಹರ್ಟ್ ಬ್ರದರ್ ಜಾಕ್ ಐ ಡಿನ್ ಗೋ ಟು ಡಿ ಸಿನಿಮಾ ಸಹೋದರ ಜಾಕ್ ಹೇಳಿದ ಕೇಳಿದೆ ಯು ಐ ರೆಡ್ ದ ಬೈ ನಾನು ದೇವರ ವಾಕ್ಯ ಓದಿದೆ ಆ್ಯಂಡ್ ಇಟ್ಸ್ ಸಮಥಿಂಗ್ ಯು ಮಸ್ಟ್ ಟೆಲ್ ಯೋರ್ ವೈಫ್ ವೆರಿ ಆಫನ್ ಯಾವಾಗಲೂ ನಿಮ್ಮ ಹೆಂಡತಿಗೆ ಹೇಳ ಹೇಳಬೇಕಾದ ವಿಷಯ ಐ ಆಮ್ ಮ್ಯಾರಿಡ್ ಟು ಮೈ ವೈಫ್ ಆಫ್ ಫಿಫ್ಟಿ ಇಯರ್ಸ್ ನಾನು ನನ್ನ ಹೆಂಡತಿಯ ಜೊತೆ ಐವತ್ತು ವರ್ಷದ ಮದುವೆ ಆಗಿದೆ

ನೀವು ಹೆಂಡತಿಯರಿಗೆಲ್ಲ ಸಂತೋಷ ಆಯಿತು ನಾನು ಸೊ ನೌ ವೈಫ್ ಸಮಥಿಂಗ್ ಆಲ್ಸೋ ನಾನು ಹೆಂಡತಿಯರಿಗೆ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ ವಾಟ್ ಡಸ್ ಯುವರ್ ಹಸ್ಬೆಂಡ್ ರಿಕ್ವೈರ್ ಮೋಸ್ಟ್ ಫ್ರಮ್ ಯು ಹೆಂಡತಿಯರಿಂದ ಗಂಡಂದಿರು ಏನು ಬಯಸ್ತಾರೆ ಯು ಸೇ ಮೈ ಬಾಡಿ ನಮ್ಮ ಶರೀರ ಅಂತೀರ ರಾಂಗ್ ಇಲ್ಲ ವಾಟ್ ಯುವರ್ ಹಸ್ಬೆಂಡ್ ರಿಕ್ವೈರ್ಸ್ ಮೋಸ್ಟ್ ಫ್ರಮ್ ಯು ಇಸ್ ರೆಸ್ಪೆಕ್ಟ್ ನಿಮ್ಮ ಗಂಡಂದಿರು ನಿಮ್ಮಿಂದ ಬಯಸುವಂತದ್ದು ಮುಖ್ಯವಾಗಿ ಏನಂದ್ರೆ ನಿಮ್ಮ ಗಂಡಂದಿರ ಗಂಡಂದಿರನ್ನು ನೀವು ಮಾನ ಅಥವಾ ಗೌರವದಿಂದ ನೋಡ್ಕೊಳ್ಬೇಕು ಇಟ್ಸ್ ನಾಟ್ ಮೈ ಐಡಿಯಾ ಫೈವ್ ತರ್ಟಿ ತ್ರೀ ಐದು ಮೂವತ್ ಮೂರರಲ್ಲಿ ಆ ವಚನ ಇದೆ ದ ಲಾಸ್ಟ್ ಪಾರ್ಟ್ ದ ವೈಫ್ ವಿತ್ ಹೆಂಡತಿ ಪ್ರತಿ ಹೆಂಡತಿಯು ತನ್ನ ಗಂಡನಿಗೆ ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು ಅಂದರೆ ಗೌರವದಿಂದ ನಾಟ್ ಅಫ್ರೇಡ್ ಆಸ್ ಇಫ್ ಈಸ್ ಸಮ್ ಡಿಕ್ಟೇಟರ್ ಟ್ರೈ ಟು ರನ್ ಯುವರ್ ಲೈಫ್ ಆತನ ಬಗ್ಗೆ ಭಯ ಪಡಬಾರ್ದು ಆತನ ಯಾವುದೋ ಸರ್ವಾಧಿಕಾರಿ ಏನೋ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ಸೊ ಟು ಕ್ವೆಶನ್ಸ್ ಇಲ್ಲಿ ಎರಡು ಪ್ರಶ್ನೆ ವಾಟ್ ಡಸ್ ಯೋರ್ ವೈಫ್ ಎಕ್ಸ್ಪೆಕ್ಟ್ ಫ್ರಮ್ ಯು ಮೋಸ್ಟ್ ಆಫ್ ಆಲ್ ನಿಮ್ಮ ಹೆಂಡತಿ ಏನು ನಿಮ್ಮಿಂದ ಬಯಸ್ತಾಳೆ ಆನ್ ಎಕ್ಸ್ಪ್ರೆಷನ್ ಆಫ್ ಯೋರ್ ಲವ್ ನಿಮ್ಮ ಸಮ್ ಸೈನ್ಸ್ ಆಫ್ ಯೋರ್ ಲವ್ ಒಂದು ಪ್ರೀತಿಯ ಒಂದು ಪ್ರತಿಕ್ರಿಯೆ ಅಥವಾ ಅದರ ಗುರುತು ನಾಟ್ ಜಸ್ಟ್ ವರ್ಡ್ಸ್ ಆಫ್ ಲವ್ बरी पदसरी क्रिया स्वामी ताक्य प्रीत क्रिया डिंग प्रीतिया गंडन कड़ी रेस्पेक्ट ಗೌರವವನ್ನು ಯು ಆರ್ ಮೈ ಗಾಡ್ ಅಪಾಯಿಂಟೆಡ್ ಹೆಡ್ ನೀನು ದೇವರು ನನಗೆ ನಿಯೋಜಿಸಿದ ಒಂದು ತಲೆಯಾಗಿದೆಯಾ ಶಿರಸ್ಸಾಗಿದೆಯಾ ಯು ವೈಫ್ ಮಸ್ಟ್ ರೆಸ್ಪೆಕ್ಟ್ ಯುವ ಹಸ್ಬೆಂಡ್ಸ್ ಲೆಟ್ ದಮ್ ನೋ ದಟ್ ಯು ರೆಸ್ಪೆಕ್ಟ್ ದಮ್ ಅವರಿಗೆ ಗೊತ್ತಾಗಲಿ ನೀವು ಅವರಿಗೆ ಗೌರವಿಸ್ತೀರಾ ಅಂತ ಸೊ ಇಸ್ ವೆರಿ ಇಂಪಾರ್ಟೆಂಟ್ ಇಫ್ ಯು ಡೋಂಟ್ ಫಾಲೋ ದೀಸ್ ರೂಲ್ಸ್ ನೀವು ಈ ನಿಯಮಗಳು ಬಹಳ ಮುಖ್ಯ ಇದನ್ನು ನೀವು ನಡೆಸ್ಕೊಳ್ಳಿಲ್ಲ ಅಂದರೆ ದೆನ್ ಯು ಆರ್ ನಾಟ್ ಫಾಲೋಯಿಂಗ್ ವಾಟ್ ಗಾಡ್ ಹ್ಯಾಸ್ ರಿಟನ್ ಇನ್ ಇಸ್ ವರ್ಡ್ ದೇವರ ವಾಕ್ಯದಲ್ಲಿ ಏನು ಬರೆಯಲ್ಪಟ್ಟಿದೆ ಅದನ್ನ ನೀವು ನಡೆಸ್ತಾ ಇಲ್ಲ ಅಂತ ಅರ್ಥ ಸಿ ಸಪೋಸಿಂಗ್ ಯು ಬೈ ವಾಷಿಂಗ್ ಮೆಷಿನ್ ನೀವು ಒಂದು ವಾಷಿಂಗ್ ಮೆಷಿನ್ ಆರ್ ಎನಿ ಎಲೆಕ್ಟ್ರಾನಿಕ್ ಯಾವುದೇ ಒಂದು ಎಲೆಕ್ಟ್ರಾನಿಕ್ ಪಡ್ಕೊಳ್ಬೋದು ಇನ್ಸ್ಟ್ರಕ್ಷನ್ ಅದರಲ್ಲಿ ಒಂದು ಪುಸ್ತಕ ಹೇಗೆ ಉಪಯೋಗಿಸುವುದು ಅಂತ ಒಂದು ಸ್ಮಾರ್ಟ್ ಸ್ಮಾರ್ಟ್ ಫೋನ್ ಫೋನ್ ಒಂದು ತೆಗೆದುಕೊಳ್ಬಹುದು ಅಲ್ಲಿ ಒಂದು ಚಿಕ್ಕ ಉಪಯೋಗದ ಒಂದು ಪುಸ್ತಕ ಇರುತ್ತೆ ಕೈಪಿಡಿ ಅಂತ ಹೇಳ್ತಾರೆ ಅದನ್ನು ನೀವು ಅನುಸರಿಸಬೇಕು ಡೋಂಟ್ ಪುಟ್ ಯೋರ್ ಫೋನ್ ಇನ್ ಸೈಡ್ ದ ವಾಟರ್ ಟು ವಾಶ್ ಇಟ್ ಫೋನ್ನ ನೀರಿನಲ್ಲಿ ಹಾಕಿ ತೊಳಿಬೇಡಿ ಇಟ್ಸ್ ಅ ಸಿಂಪಲ್ ರೂಲ್ ಅದು ಭಾಳ ಸರಳ ಬಟ್ ಸಲಹೆ ಡರ್ಟಿ ಯು ಸ್ಕ್ರಬ್ ಇಟ್ ವಿತ್ ಸೋಪ್ ಇನ್ ವಾಟರ್ ದಟ್ಸ್ ಎಂಡ್ ಆಫ್ ಯೋರ್ ಫೋನ್ ಅದು ಗಲೀಜ್ ಆಗಿದೆ ಅಂದ್ಬಿಟ್ಟು ನೀರಲ್ಲಿ ಹಾಕಿ ಸೋಪ್ ಹಾಕಿ ತೊಳೆದ್ರೆ ಯು ಅವತ್ತೇ ಮುಂದೆ ನಿಂತು ಹೋಗ್ಬೋದು ಯು ಫಾಲೋ ದ ಇನ್ಸ್ಟ್ರಕ್ಷನ್ಸ್ ಇನ್ ದ ಬುಕ್ ಲೆಟ್ ಆ ಒಂದು ಕೈಪಿಡಿಯಲ್ಲಿ ಇರುವಂತಹ ಒಂದು ನಿಯಮಗಳನ್ನು ನೀವು ಪಾಲಿಸ್ತೀರ ಹೌ ಟು ಹ್ಯಾಂಡಲ್ ಓಕೆ ದಟ್ ಇಸ್ ಹೌ ಟು ಹ್ಯಾಂಡಲ್ ಯೋರ್ ಫೋನ್ ಹಾಗೆ ನೀವು ಫೋನ್ನ ನೋಡ್ಕೊಳ್ಬೇಕು ಹೌ ಟು ಹ್ಯಾಂಡಲ್ ಯೋರ್ ವೈಫ್ ನಿಮ್ಮ ಹೆಂಡತಿಯನ್ನು ಹೇಗೆ ನೋಡ್ಕೊಂಡು ಯುವರ್ ಹಸ್ಬೆಂಡ್ ನಿಮ್ಮ ಗಂಡನನ್ನ ಹೇಗೆ ನೋಡ್ಕೊಳ್ಬೇಕು ವೇರ್ ಇಸ್ ದ ಇನ್ಸ್ಟ್ರಕ್ಷನ್ ಬುಕ್ಲೆಟ್ ಇಲ್ಲಿ ಆ ಒಂದು ಕೈಪಿಡಿ ನೋಡ್ತಾ ಎಲ್ಲಿದೆ ಅದೇ ಇನ್ಸ್ಟ್ರಕ್ಷನ್ ಬುಕ್ಲೆಟ್

ನೀವು ಸಂತೋಷದ ಜೀವಿತ ಜೀವಿಸಬೇಕು ಅಂದ್ರೆ ನೀವು ಆ ಒಂದು ನಿಯಮಗಳನ್ನು ಪಾಲಿಸಬೇಕಾ ಸೋ ಮೆನಿ ಫೋನ್ಸ್ ಆರ್ ಸ್ಪಾಯಿಲ್ಡ್ ವಾಷಿಂಗ್ ಮಷೀನ್ಸ್ ಆರ್ ಸ್ಪಾಯಿಲ್ಡ್ ಬಿಕಾಸ್ ದೇ ಡೋಂಟ್ ಫಾಲೋ ದಿ ಇನ್ಸ್ಟ್ರಕ್ಷನ್ ವಾಷಿಂಗ್ ಮಷೀನ್ ಆಗಲಿ ಫೋನ್ ಆಗಲಿ ಅದು ಹಾಳಾಗುತ್ತೆ ಯಾಕೆಂದ್ರೆ ನಿಯಮಗಳನ್ನ ಪಾಲಿಸ್ತೇವೆ ಸೋ ಮೆನಿ ಮ್ಯಾರೇಜಸ್ ಆರ್ ಸ್ಪಾಯಿಲ್ಡ್ ಬಿಕಾಸ್ ದೇ ಡೋಂಟ್ ಫಾಲೋ ದಿ ಇನ್ಸ್ಟ್ರಕ್ಷನ್ ಮದುವೆಗಳು ಕೂಡ ಹಾಳಾಗಿದೆ ಯಾಕೆಂದ್ರೆ ನಿಯಮಗಳನ್ನು ಪಾಲಿಸದೇ ಇರೋದ್ರಿಂದ ವಾಟ್ ಇಸ್ ದಟ್ ಏನದು ವೈಫ್ಸ್ ರೆಸ್ಪೆಕ್ಟ್ ಯುವರ್ ಹಸ್ಬೆಂಡ್ಸ್ ಅದು ಏನಂದ್ರೆ ಗಂಡಂದಿರಿಗೆ ಗೌರವಿಸಿ ಹಸ್ಬೆಂಡ್ಸ್ ಲವ್ ಯೋರ್ ವೈಫ್ ಗಂಡಂದಿರಿಗೆ ಪುರುಷರೇ ಸ್ತ್ರೀಯನ್ನು